ಕ್ಯಾಂಟರ್ ನೋಡ್ರಿ, 1109 ಸೇಲಿಂಗ್ ಐತ್ರಿ. ಗಾಡಿ ಮಾಲಕರು ಇವ್ರ ಅದಾರ. ಬಯಾರ್, ನಿಮ್ಮ ಹೆಸರೇನ್ರಿ?
ಹೈದರ್ ಅಲಿ ರೀ.
ಹೈದರ್ ಅಲಿ. ನೋಡ್ರಿ, ಇವ್ರದ ಮಾಡಲ್ ಏನೈತ್ರಿ ಇದ?
ಇದು 17 ಮಾಡಲ್ ಐತ್ರಿ.
17 ಮಾಡಲ್ ಐತ್ರಿ. ಓನರ್ ಎಷ್ಟಾಗ್ಯಾರ ರೀ?
ಒಂದ ಓನರ್, ನಾನ ರೀ ಓನರ್.
ಫಸ್ಟ್ ಓನರ್ದ ಇವ್ರ ಓನರ್ ಅದಾರ್ರಿ. ಗಾಡಿ ಮಾಲಕರು ಇವ್ರ ಅದಾರ್ರಿ. ಬಯಾರ, ಐತ್ರಿ, ರೇಟ್ ಏನು ಹೇಳಕತ್ತೀರಿ?
ರೇಟ್ 10.5 ಹೇಳತ್ತವ್ರಿ.
10.5 ಲಕ್ಷ ರೂಪಾಯಿ ಹೇಳಕತ್ತೀರಿ?
ಹಾಂ.
10.5 ಲಕ್ಷ ರೂಪಾಯಿ ಹೇಳಕತ್ತಾರ ಬಾ. ಕ್ಯಾಮರಾಮನ್ ಸಾಹೇಬ್ರ, ಹಂಗ ಮುಂದೆ ಬರ್ರಿ. ಗಾಡಿ ನಂಬರ್ ನೋಡ್ರಿ, KA 22 C 6204 ಗಾಡಿ ನಂಬರ್ ಐತ್ರಿ. ಟೈರ್ ಮುಂದಿಂದ ಫುಲ್ ಹೊಸ ಹಾಕ್ಸಿರೇನ್ರಿ ಬಾಯವ?
ಹೊಸ ಐತ್ರಿ.
ಎರಡು ಅಪೋಲೋ ಟೈರ್ ಹೊಸ ಹಾಕ್ಸ್ಯಾರ್ರಿ. ಮತ್ತು ಹಿಂದಿನ ಟೈರ್ ಭಯ ಎಷ್ಟು ಸ್ವಲ್ಪ ಹೋಗ್ಯಾವ್ರಿ, JK ಅದಾವ್ರಿ ಇವ.
ರೆಡಲ್ ಅದಾವ್ರಿ, ಅದು ಕೇಸಿಂಗ್ ಅದಾವ್ರಿ.
ರಿಡಾಲ ಕೇಸಿಂಗ್ ಅದಾವ್ರಿ. ಬಾ, ಬಾಡಿ ಸೈಜ್ ಏನೈತ್ರಿ ಅದು?
ಇದು 20 ಫುಟ್ ಐತಿ ನೋಡ್ರಿ ಸಾಹೇಬ್ರೆ.
20 ಫುಟಿಂದ ಐತೇನ್ರಿ?
ಹೌದ್ರಿ, 20 ಫುಟ್ ಐತ್ರಿ. ಮತ್ತೆ ಚಕ್ರ ಪ್ಲೇಟ್ ಹೊಡ್ಸಿದೇನ್ರಿ.
ಚಕ್ಕರ್ ಪ್ಲೇಟು ಹೊಡ್ಸಿದಿರಿ.
ಹಾ.
ಕ್ಯಾಮರಾಮನ್ ಸಾಹೇಬ್ರ, ಎಲ್ಲಾ ಕಡೆ ತೋರ್ಸ್ರಿ, ಹಿಂದಿಂದ ಮುಂದಿಂದ. ಮುಂದೆ ಬರ್ರಿ ಹಂಗ ತೋರ್ಸ್ಕೋತ. ಬಾ, ರನ್ನಿಂಗ್ ಎಷ್ಟಾಗೈತ್ರಿ ಇದು?
ರನ್ನಿಂಗ್ ಇದ 4 ಲಕ್ಷಕ್ಕೆ 8,000 ಕಡಿಮೆ ಐತ್ರಿ.
4 ಲಕ್ಷ ರನ್ನಿಂಗ್ ಆಗೈತ್ರಿ, ಕಡಿಮೆ ಐತಿ ಸ್ವಲ್ಪ.
ಹೌದ್ರಿ.
ಕಂಡೀಷನ್ ರೀ ಬಾ, ಇಂಜನ್ ಕಂಡೀಷನ್ ಅದು?
ಏಕ್ದಮ್ A1+ ಐತ್ರಿ.
ಈ ಒಬ್ರ ಸಿಂಗಲ್ ಹೊಡೆದಿರಿ ನೀವು?
ಹಾ, ಸಿಂಗಲ್ ನಾನಾ ಓನರ್ ರೀ, ನಾನಾ ಹೊಡ್ದನ್ರಿ.
ಹಾ, ಗಾಡಿ ನೋಡ್ರಿ. ಗಾಡಿ ನಾವೆಲ್ಲ ನಿಮ್ಗೆ ವಿಡಿಯೋ ಒಳಗೆ ತೋರ್ಸಾಕತ್ತೀವ್ರಿ ಭಯ. ಕ್ಯಾಮರಾಮನ್ ಸಾಹೇಬ್ರ, ಹಂಗ ಮುಂದೆ ಬರ್ರಿ, ಈ ಕಡೆ ಬರ್ರಿ ಬಾ. ಈಗ ಸದ್ಯ ವಿಡಿಯೋದಾಗ 10.5 ಲಕ್ಷ ರೂಪಾಯಿ ಹೇಳಕತ್ತೀರಿ ಬಾ.
ಹೌದ್ರಿ.
ಕಡಿಮೆ, ಹೆಚ್ಚ ಕಡಿಮೆ ನಮ್ಮ ಪಾರ್ಟಿ ವಿಡಿಯೋ ನೋಡಿ ಬಂದ್ರೆ ಕಡಿಮೆ ಮಾಡ್ಬೇಕ್ರಿ ಬಾ. ಸ್ವಲ್ಪ ಡೋರ್ ತೆಗೀರಿ ಈಚೆ ಕಡೆ.
ಮಾಡೋಣಲ್ಲ.
ಹಾ.
ಮುಂದ್ ಬಂದ್ರೆ ಪಾರ್ಟಿಗಳ.
ಹಾ ರೀ.
ಹೆಚ್ಚು
ಬೆಳಗಾವ್ದ ಐತಿ ನೋಡ್ರಿ, 22 ಬೆಳಗಾವ್ದ ಐತ್ರಿ.
ಗಾಡಿ ಏಕ್ದಮ್ ಕ್ಲೀನ್ ಐತ್ರಿ.
ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ ನಾ?
ರನ್ನಿಂಗ್ ಜುಲೈ ಮಟ ಐತ್ರಿ.
ಜುಲೈ ಮಟ ರನ್ನಿಂಗ್ ಐತ್ರಿ.
ಹೌದ್ರಿ. ಪಾಸಿಂಗ ಇನ್ನ 2026 ಮಟ ಐತ್ರಿ.
ಹಾ ರೀ. ಬಾ, ಒಳಗಿಂದ ಅಟ್ ತೋರ್ಸ್ರಿ. ಟಾಟಾ ಕಂಪ್ನಿ ನೋಡ್ರಿ, ನಮ್ಮ ದೇಶದ ಹೆಮ್ಮೆ ಟಾಟಾ ಕಂಪ್ನಿದ ಐತ್ರಿ. ಗಾಡಿ ಮಾಲಕರ ಇವ್ರ ಅದಾರ್ರಿ. ಗಾಡಿ ನೋಡಕ್ ಬಾ, ಇದ ಎಲ್ಲಿಗೆ ಬರ್ಬೇಕ್ರಿ ಬಾ? ನಿಮ್ದು ಅಡ್ರೆಸ್ ಅಟ್ ಹೇಳ್ರಲ್ಲ.
ಇದ ಡಿಸ್ಟಿಕ್ ಬೆಳಗಾಮ, ತಾಲೂಕ್ ಗೋಕಾಕ, ಕುಂದರಗಿ ಅಂತ ಊರ್ರಿ.
ನೋಡ್ರಿ, ಅಡ್ರೆಸ್ ನಾವ್ ಹೇಳಾಕತ್ತೀನಿ ನೋಡ್ರಿ. ಊರಿನ ಹೆಸರ ಕುಂದರ್ಗಿರಿ, ತಾಲೂಕ ಗೋಕಾಕ್, ಜಿಲ್ಲಾ ಬೆಳಗಾವ್ ಏನ್ರಿ. ಪಿನ್ ಕೋಡ್ 591122 ಬರೋಬರ್ ಐತೇನ್ರಿ ಬಾ?
ಹೌದ್ರಿ.
ಹಾ, ಇವ್ರದ್ದು ಗಾಡಿ ಮಾಲಕರ ಹೈದರ್ ಅಲಿ ಅದಾರ್ರಿ. ಗಾಡಿ ಮಾತ್ರ ನಂಗರ ಗಿಚ್ ಕನ್ಸಾಕತೈತಿ. ನೀವು ಬಂದ್ ಮುಂದೆ ಬರ್ರಿ, ಗಾಡಿ ಒಡೆದ್ ನೋಡು ಮಟ ಕಂಡೀಷನ್ ಗೊತ್ತಾಗೋದಿಲ್ರಿ. ಪಾರ್ಟಿ ಡೈರೆಕ್ಟ್ ಇವ್ರ ನಂಬರ್ ಇರ್ತೈತ್ರಿ ವಿಡಿಯೋ ಒಳಗ, ಇವ್ರಿಗೆ ಫೋನ್ ಹಚ್ಚ್ರಿ. ಕಮಿಷನ್ ಬಂದಾರ ಈ ಪಸಂದ್ ಬತ್ತಂದ್ರೆ ನಮ್ದು ಕಮಿಷನ್ ಇವ್ರ ಕೈಯಾಗ ಕೊಡ್ಬೇಕಾಕತ್ರಿ. ಯಾಕಪ್ಪ ಅಂದ್ರೆ ನಾ ಇರಂಗಿಲ್ಲ, ಊರಷ್ಟು ದೂರ ಬಂದು ಬಂದು ವಿಡಿಯೋ ಮಾಡೀನ್ರಿ ಇವ್ರದ. ನಂದು ಕಮಿಷನ್ ಏನಾರ ನೀವು ಪರ್ಚೇಸ್ ಗಾಡಿ ಪಸಂದ್ ಬತ್ತಂದ್ರೆ, ವಿಡಿಯೋ ಯಾರು ಈ ಗಾಡಿ ಖರೀದಿ ಮಾಡ್ತಾರ ಭಯ, ಕಮಿಷನ್ ನೀವು ಇಷ್ಟು ಕೊಡ್ಬೇಕ್ರಿ ನಮಗೆ.
ಓಕೆ, ಓಕೆ.
ಹಾ ರೀ.
ಓಕೆ ರೀ.
ಇವ್ರಿಗೆ ಕೇಳ್ರಿ, ಗಾಡಿ ಹೊಡೆದ್ ನೋಡ್ರಿ, ರೇಟ್ ಎಷ್ಟು ಕಡಿಮೆ ಮಾಡ್ತಾರ ಕೇಳ್ರಿ. ಡೈರೆಕ್ಟ್ ಪಾರ್ಟಿಗೆ ರೀ ಮಾತಾಡಸಕತ್ತೀನಿ ನಿಮ್ಗೆ. ಭಯ ಬರ್ತಾರ್ರಿ ವಿಡಿಯೋ ನೋಡಿ, ನಿಮ್ದು ನಂಬರ್ ಹಾಕಿರ್ತೀನಿ ರೀ.
ಓಕೆ ರೀ, ಓಕೆ.
ಬಾ ಬಂದಾರಿ ಗಾಡಿ ಸಿಗ್ತೈತ್ರಿ. ಭಾಳ ಬೇಕನ್ನೋರು ಅಷ್ಟೇ ಫೋನ್ ಹಚ್ಚಿರಿ. ಪಾಪ ಹುಡುಗಗ ಭಾಳ ಟಾರ್ಚರ್ ಕೊಡ್ಬ್ಯಾಡ್ರಿ.
10.5 ಹೇಳಾಕತ್ತಾರ ವಿಡಿಯೋದಾಗ ಭಯ. ಹೆಚ್ಚ ಕಡಿಮೆ ಮಾಡ್ತಾನ. ಸಿಂಗಲ್ ಓನರ್ದಾಗ ಗಾಡಿ ಸಿಗೋದು ಭಾಳ ಕಠಿಣ. 17 ಮಾಡಲ್ ಐತಿಲ್ರಿ ಇದು?
17 ಮಾಡಲ್ ಐತಿ ಗಾಡಿ.
17 ಮಾಡಲ್ ಐತ್ರಿ. ಸ್ವಲ್ಪ ಪ್ರಾಬ್ಲಮ್ ಇರಾತ್ಲೆ ಬಯಾರ್ ಕೊಡಾಕತ್ತಾರ. ಇವ್ರಿಗೆ ಭೇಟಿ ಆಗ್ರಿ. ಎಲ್ಲ ವ್ಯವಹಾರ ಕ್ಲಿಯರ್, ಪೇಪರ್ಸ್ ಎಲ್ಲ ಸಾಹೇಬ್ರ ಕ್ಲಿಯರ್ ಮಾಡಿ ಕೊಡಿಸ್ಬೇಕ್ರಿ ನೀವು.
ಎಲ್ಲ ಓಕೆ ಮಾಡಿ ಕಳಿಸ್ತೇನೆ ರೀ.
ಹಾಂ ರೀ, ಯಾರು ಒಂದು ಏಜೆಂಟ್ ಹಿಡ್ಕೊಂಡ್ರಿ, ಸುದ್ದಿ ಮಾಡ್ಕೊಂಡು ರೊಕ್ಕದ ವ್ಯವಹಾರ ಎಲ್ಲ ನಿಮ್ ಯಾರ ಒಂದು ಹಿರಿಯರ ಒಂದ್ ಇಬ್ರು ಕರ್ಕೋರಿ.
ಹಾಂ ಹಾಂ ಓಕೆ.
ಹಾಂ ರೀ.
ಓಕೆ.
ಅವರು ಗಾಡಿ ತಗೋರ ಒಂದು ಯಾರು ಇಬ್ರು ಹಿರಿಯರ್ ಕರ್ಕೊಂಡ ಗಾಡಿ ಸುದ್ದಿ ಮಾಡಿ ಕಳಿಸ್ಬೇಕ್ರಿ.
ಓಕೆ.
ಎಲ್ಲ ಕ್ಯಾಶ್ ಎಲ್ಲ ಕ್ಲಿಯರ್, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾರಲ್ಲ?
ಏ, ಕ್ಲಿಯರ್ ಅದಾವ ರೀ.
ಎಲ್ಲ ಡಾಕ್ಯುಮೆಂಟ್ಸು ಕ್ಲಿಯರ್ ಅದಾವ್ರಿ ಗಾಡಿವ. ಬಂದು ಹೋಗ್ರಿ, ಗಾಡಿ ಬಾ ಸೇಲ್ ಮಾಡ್ಕೋರಿ, ಪರ್ಚೇಸ್ ಮಾಡ್ಕೊಂತಾರ.
ಓಕೆ ಅಣ್ಣ, ಓಕೆ.
ಕಮಿಷನ್ ಕಂಪಲ್ಸರಿ ನಮ್ಮದು ಕೊಡ್ಬೇಕ್ರಿ ನೀವು. ನೀವು ಕೊಡ್ಬೇಕ್ರಿ, ತಗೋರರು ಕೊಡ್ಬೇಕ್ರಿ.
ಓಕೆ, ಓಕೆ. ಓಕೆ.
ಗಾಡಿ ಈಗ ಮಾಲಕ ಇವ್ರದ ನಂಬರ್ ಇರ್ತೈತ್ರಿ, ಹೈದರ್ಲಿ ಅಂತೇಳಿ. ವಿಡಿಯೋ ಕೆಳಗೆ ನಂಬರ್ ಇರ್ತೈತ್ರಿ, ಕಾಲ್ ಮಾಡ್ರಿ, ಭೇಟಿ ಆಗ್ರಿ. ಅಡ್ರೆಸ್ ಮತ್ತೆ ಮಾಡಾಕತ್ತೀನಿ ನೋಡ್ರಿ, ಗೋಕಾಕ್ ತಾಲೂಕಾ, ಕುಂದರಗಿ ಊರ್ರಿ. ಇಷ್ಟು ಹೇಳಕ್ಕೆ ವಿಡಿಯೋ ಮಾಡೀವ್ರಿ. ಮತ್ತು ಗಾಡಿಗಳು ಬಂದ್ರೆ ವಿಡಿಯೋದು ಹಾಕಿರ್ತೇವ್ರಿ. ಓಕೆ.